ಇನ್ನು ಭಾಳಷ್ಟು ಜನಕ್ಕೆ ಒಂದು ಆಸೆ ಆಯ್ತು, ನಾನು ಸೈಟ್ ತೊಗೋಬೇಕು, ಒಂದು ಮನೆ ಕಟ್ಟಬೇಕು ಅಂತ. ಖಂಡಿತವಾಗ್ಲೂ ಕೂಡ ನೀವು ಸೈಟ್ ತೊಗೋತೀರ ಈ ಒಂದು ತಂತ್ರವನ್ನು ಮಾಡ್ತು ಅಂತಂದರೆ, ಗೊತ್ತಲ್ಲ. ಈ ವಸ್ತುವನ್ನು ನೀವು ನಿಮ್ಮ ಮನೆಯ ಮುಂದೆ ಇರುವಂಥ ಒಂದು ಪಾಟ್ನಲ್ಲಿ ಹಾಕಿ, ಅದು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದ್ಭುತವಾದಂಥ ತಂತ್ರ, ಅದನ್ನು ಮಾಡ್ಕೊಳ್ಳಿ. ಇನ್ನು ಅನೇಕ ರೀತಿಯಂಥ ಅದ್ಭುತವಾದಂಥ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಹಣ ಮತ್ತು ಜನವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ಹೇಗೆ ನಾವು ದುಡ್ಡನ್ನು ಆಕರ್ಷಣೆ ಮಾಡೋವಂಥದ್ದು, ಎಷ್ಟು ದುಡ್ಡು ಖರ್ಚು ಮಾಡಿದ್ರೂ ಕೂಡ ನಮಗೆ ದುಡ್ಡು ಬರ್ತಾನೇ ಇರಬೇಕು. ಮತ್ತು ಜನ ದುಡ್ಡು ಖರ್ಚಾಯಿತು ಅಂತಂದರೆ ಜನ ನಮಗೆ ದುಡ್ಡು ಕೊಡಬೇಕು. ವ್ಯಾಪಾರ ಮಾಡಿನೋ ಅಥವಾ ಇನ್ನೇ ನಿಮ್ಮ ಒಂದು ಕಲೆ ಟ್ಯಾಲೆಂಟು ತೋರಿಸಿ ಅಥವಾ ಹೇಗೋ ನಿಮಗೆ ದುಡ್ಡು ಬರಬೇಕು. ಜನ ವಶೀಕರಣ, ಎಲ್ಲರೂ ಕೂಡ ನಿಮ್ಮ ಮಾತನ್ನು ಕೇಳಬೇಕು. ಜನ ವಶೀಕರಣ ಆಯಿತು ಅಂದರೆ ಧನ ವಶೀಕರಣ, ಧನ ವಶೀಕರಣ ಆಯಿತು ಜನ ವಶೀಕರಣ. ಒಂದು ಸರಿ ಹಣ ವಶೀಕರಣದ ಒಂದು ಆನ್ಲೈನ್ ಕ್ಲಾಸನ್ನು ಮಾಡಿದೆ. ಈ ಸರಿ ಹಣ ಮತ್ತು ಜನ ವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಖಂಡಿತ ಮಿಸ್ ಮಾಡದೆ ನೀವೆಲ್ಲರೂ ಕೂಡ ಈ ಒಂದು ಕ್ಲಾಸ್ಗೆ ಜಾಯ್ನ್ ಆಗಿ. ಹೇಗೆ ದುಡ್ಡು ಬರಬೇಕು, ಹೇಗೆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡಬೇಕು, ಸುಮ್ಮನೆ ಕೂತಿದ್ರೂ ಕೂಡ ಮೈಂಡನ್ನು ಓಡಿಸಿ ದುಡ್ಡು ಬರೋ ಹಾಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಅಲ್ಲ. ಮರೆಯದೆ ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವು ಜಾಯ್ನ್ ಆಗಿ, ಗೊತ್ತಲ್ಲ. ಅದನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತವಾದಂಥದ್ದು ದುಡ್ಡು. ಈ ಒಂದು ಕ್ಲಾಸನ್ನು ನಾನು ಕಳೆದ ಬಾರಿಗೆ ಮಾಡಿದ್ದೆ, ಅದಕ್ಕಿಂತ ಅದ್ಭುತವಾದಂಥ ಒಂದು ಬೇರೆ ಬೇರೆ ವಿಚಾರಗಳಿರ್ತವೆ. ಒಂದು ಸರಿ ನಿಮಗೆ ದುಡ್ಡು ಬಂತು ಅಂತಂದರೆ ಇರೋ ದುಡ್ಡು ಖರ್ಚಾಗಬಾರ್ದು, ಡಬಲ್ಲು ತ್ರಿಬ್ಬಲ್ ಆಗಬೇಕು. ಆ ಒಂದು 100 ರೂಪಾಯಿ ಬಂತು ಅಂತಂದರೆ ಅಥವಾ 1 ಕೋಟಿಗೆ ಬಂತು ಅಂದರೆ 3 ಕೋಟಿ ಆಗಬೇಕು. ಆ 1 ಕೋಟಿ ನೀವು ಖರ್ಚು ಮಾಡೋಕೆ ಇನ್ನೂ 2 ಕೋಟಿ ಮನೇಲೇ ಇರಬೇಕು. ಆ ರೀತಿ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ಆನ್ಲೈನ್ ಕ್ಲಾಸಲ್ಲಿ. ಮತ್ತು ಇನ್ನೊಂದೇನು ಅಂತಂದರೆ, ಜನರನ್ನು ಯಾವ ರೀತಿ ವಶೀಕರಣ ಆಗಬೇಕು, ಯಾವ ರೀತಿ ಜನವಶೀಕರಣವನ್ನು ಯಾರಾಗಲೂ ಸದಾ ನಿಮ್ಮ ಮಾತನ್ನು ಕೇಳಬೇಕು ಅನ್ನೋದನ್ನು ಆನ್ಲೈನ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಅದು ಹೆಚ್ಚಿನ ಮಾಹಿತಿ ನಮ್ಮ ಕ್ಲಾಸ್ಗೆ, ನಮ್ಮ ಆಫೀಸ್ಗೆ ಫೋನ್ ಮಾಡಿ. ಭಾಳಷ್ಟು ಜನಕ್ಕೆ ಒಂದು ಸೈಟ್ ತೊಗೋಬೇಕು, ಮನೆ ತೊಗೋಬೇಕು, ಸ್ವಂತ ಮನೇಲಿರಬೇಕು ಅಂತ ಆಸೆ, ಗೊತ್ತಲ್ಲ. ಆ ಸ್ವಂತ ಮನೆಯಲ್ಲಿ ಅಂತ ಆಸೆಯನ್ನು ನೆರವೇರಿಸ್ಕೊಳ್ಳೋಕೆ ಏನು ಮಾಡಬೇಕು? ಸೈಟ್ ತೊಗೋಬೇಕು. ಸೈಟ್ ತೊಗೊಂಡು ಮನೆ ಕಟ್ಟಬೇಕು. ನೆಕ್ಸ್ಟ್ ಏನು ಮಾಡಬೇಕು?
ಆ ಸೈಟ್ಗೆ ನೀವು ದುಡ್ಡನ್ನು ಹೊಂದಿಸ್ಬೇಕು, ಒಂದು ಸುಂದರವಾದಂಥ ಒಂದು ಮನೆ ಕಟ್ಟಬೇಕು, ಅದರಲ್ಲಿ ವಾಸ ಮಾಡಬೇಕು. ನಾನು, ನನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲರೂ ಕೂಡ ಅದರಲ್ಲಿ ಅದ್ಭುತವಾಗಿ ಜೀವನವನ್ನು ಕಳಿಬೇಕು ಅಂತ ಆಸೆ ಪಡ್ತಾರೆ. ಇದು ತಪ್ಪಲ್ಲ, ಇದು ಒಳ್ಳೆಯದೇ. ಬಟ್ ಅದಕ್ಕೆ ದುಡ್ಡು ಬೇಕಲ್ಲ. ಸೈಟ್ ತೊಗೊಳ್ಳೋದಂದರೆ ಎಲ್ಲರೂ ತಗೊಳ್ಳೋರು, ಯಾರೂ ಬಾಡಿಗೆ ಮನೇಲಿ ಇರ್ತಾನೆ ಇರಲಿಲ್ಲ, ಗೊತ್ತಲ್ಲ. ಏನು ಮಾಡಬೇಕು ಅಂತಂದರೆ ಇದೇನು ಸರಳವಾದಂಥ ಒಂದು ತಂತ್ರ ನೋಡಿ. ನೀವು ಸೈಟು ತೆಗೆದುಕೊಳ್ಳುವಂಥ ಒಂದು ಯೋಗ ಬರಬೇಕು ಅಂತಂದರೆ ನೀವೇನು ಮಾಡಬೇಕು ಅಂದರೆ ಭೂತತ್ವವನ್ನು, ಭೂಮಿಯಲ್ಲಿರುವಂಥ ಶಕ್ತಿಯನ್ನು ನೀವು ರಿಸೀವ್ ಮಾಡ್ಕೋಬೇಕು. ಭೂತತ್ವದಲ್ಲಿ ಇರುವಂಥ ರಿಸೀವ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡಿ. ಭೂತತ್ವದಲ್ಲಿ ಇರುವಂಥ ಒಂದು ಶಕ್ತಿಯನ್ನು ರಿಸೀವ್ ಮಾಡ್ಕೋಬೇಕು ಅಂತಂದರೆ ನೀವು ಭೂಮಿಯ ಮೇಲೆ ಬರಿಗಾಲಲ್ಲಿ ನಡೆಯಬೇಕು. ಭೂಮಿಯ ಒಂದು ಶಕ್ತಿ ನಿಮ್ಗೆ ರಿಸೀವ್ ಆಗುತ್ತೆ, ಗೊತ್ತಲ್ಲ. ಬಟ್ ಏನಂತ ಸಂಕಲ್ಪ ಮಾಡ್ಕೊಂಡು ನಡಿಬೇಕು. ಗುರುಗಳೇ, ಇದೆಲ್ಲ ಟಾರ್ ರೋಡು ಎಲ್ಲಿ ಸಿಗುತ್ತೆ? ಇಲ್ಲಲ್ಲ, ಹಳ್ಳಿಗಾಡು ಕಡೆ ಹೋಗಿ. ನೀವು ಹಂಗನ್ಬೋದು, ಹಳ್ಳಿಗಾಡಲ್ಲಿ ಹಂಗಾದ್ರೆ ಎಲ್ಲರೂ ಸ್ವಂತ ಮನೆ ಕಟ್ಬಿಡೋರು. ನೋಡಿ, ಈಗಲೂ ಕೂಡ ರೈತರು ಸ್ವಂತ ಮನೆ, ನೀವು ಹಳ್ಳಿಗಳು ನೋಡಿ 150 ಮನೆ, 150 ಮನೆಯೂ ಸ್ವಂತ ಮನೆ ಇರುತ್ತದೆ, ಗೊತ್ತಲ್ಲ. ಅಲ್ಲಿ ಯಾರೂ ಬಾಡಿಗೆಗೆ ಸಿಗಲ್ಲ, ಬಾಡಿಗೆಗೆ ಕೊಡೋದು ಇಲ್ಲ, ಸಿಗೋದಿಲ್ಲ, ರೇರು. ನೀವು ಹಳ್ಳಿಗಾಡಲ್ಲಿ ನೋಡಿ ಎಲ್ಲ ಸ್ವಂತ ಮನೆ ಮಾಡ್ಕೊಂಡಿರ್ತಾರೆ. ಯಾಕೆ? ಅವರು ಬರಿಗಾಲಲ್ಲಿ ಒಳ ಹೊತ್ತಿರ್ತಾರೆ, ಗೊತ್ತೈತಲ್ಲ. ಕಷ್ಟಪಟ್ಟು ನೀವು ಎಷ್ಟು ಭೂಮಿಯ ಸತ್ವವನ್ನು ಎಳ್ಕೊತೀರಾ ಅಷ್ಟು ನಿಮಗೆ ಒಳ್ಳೆಯದು. ನೀವು ಎಲ್ಲಿ ಸಿಟಿಗಳಲ್ಲಿ ನಡೆಯೋಕ್ಕಾಗಲ್ಲ, ಬೇಡ. ನೀವು ಹಳ್ಳಿಗಾಡಲ್ಲಿ ಹೋಗಿ ಅಥವಾ ದೇವಸ್ಥಾನದ ಪ್ರದೇಶದಲ್ಲಿ ಹೋಗಿ, ದೇವಸ್ಥಾನ ಸುತ್ತಮುತ್ತ ಅಥವಾ ಪಾರ್ಕು, ಹುಲ್ಲಿನ ಮೇಲೆ ಹುಷಾರಾಗಿ ನಡಿಬೇಕು. ಈ ಸಿಟಿಯಲ್ಲಿ ಗಾಜು ಪಾಜು ಎಲ್ಲ ಹಾಕ್ಬಿಟ್ಟಿರ್ತಾರೆ, ಆಗಲ್ಲ. ಬಟ್ ಇನ್ನೊಂದೇನು ಗೊತ್ತಾ, ನೀವು ಈ ಒಂದು ಭೂಮಿಯ ಮೇಲೆ ಈ ಶುಗರ್ ಇರುವಂಥವ್ರು ಏನು ಮಾಡ್ತಾರೆ, ಥೆರಪಿ ಅಂತ ಅಂದ್ಬಿಟ್ಟು ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಾಯ್ತಲ್ಲ. ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡೋದು ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ.
ನಿಮಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರೆತು ಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. 10 ಬಾರಿ ಸಂಕಲ್ಪ ಮಾಡಿ 11ನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಅಂತ ಬಂದಿರುತ್ತೆ. ನಾನು ಕೊಟ್ಟಿರುವಂಥದ್ದು ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ ಗೊತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಕಲ್ಲುಗಳನ್ನೆಲ್ಲ ಹಾಕಿ, ಶಾರ್ಪ್ ಇರಲ್ಲ, ಅದು ಉಂಡುಂಡೆ ರೌಂಡ್ ರೌಂಡಾಗಿರುತ್ತೆ, ಅದ್ರ ಮೇಲೆ ನಡೀರಿ ಅಂತ ಹೇಳ್ತಾರೆ. ಈ ಪಾರ್ಕಲ್ಲೂ ಕೂಡ ನೋಡಿ, ರೌಂಡ್ಗೆ ಬಟ್ಟು ಬಟ್ಟು ಥರ ಇರುತ್ತೆ, ಅಂಡೆ ಬಟ್ಟು ಥರ round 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 ರೌಂಡ್ಗೆ ಎಲ್ಲ ಇರುತ್ತೆ, ಅದ್ರ ಮೇಲೆ ನಡೀರಿ ಅಂತಾರೆ. ಪಾರ್ಕಲ್ಲೇ ಹಾಕುವಂಥ ಉದ್ದೇಶನೇ ಅದು, ಯಾಕಂದರೆ ಹಾಕಿ ಪ್ರೆಷರ್ ಆಗುತ್ತೆ ಅಂತ. ಬಟ್ ನೀವೇನು ಮಾಡಿದ್ರೆ ಚಪ್ಪಲಿ ಹಾಕೊಂಡೆ ನಡೀತೀರ. ಸೊ ಚಪ್ಪಲಿಯನ್ನು ಬಿಟ್ಟು ಆ ಒಂದು ಪಾರ್ಕಲ್ಲಿ ಇರುತ್ತಲ್ಲ, ಪಾರ್ಕಲ್ಲಿ ಮೇಲೆ ಸಣ್ಣ ಸಣ್ಣ ಬಟ್ ಬಟ್ ಇರುತ್ತಲ್ಲ, ಅದ್ರ ಮೇಲೆ ನಡ್ಕೊಂಡು ಎಷ್ಟೋ ಒಂದು 50% ಅಷ್ಟು ನಿಮ್ಮ ಶುಗರು BP ಎಲ್ಲ ಕಡಿಮೆ ಆಗ್ಬಿಡುತ್ತೆ, ಗೊತ್ತಲ್ಲ. ಮತ್ತು ಇನ್ನೊಂದೇನು ಅಂತಂದರೆ, ಹಿಂದಿನ ಕಾಲದಲ್ಲಿ ಏನಕ್ಕೆ ಶುಗರು BP ಬರ್ತಾಯಿರಲಿಲ್ಲ, ಅವ್ರು ಬರಿಗಾಲಲ್ಲಿ ನಡೀತಾ ಇದ್ರು, ಬರ್ತಾ ಇರಲಿಲ್ಲ. ಬಟ್ ಇವಾಗ ಬರಿಗಾಲ ನಡೆಯೋಕ್ಕಾಗತ್ತೆ, ಎಲ್ಲ ಕಡೆ ಟಾರು ಚುಚ್ಚುತ್ತೆ, ನಡೆಯೋಕ್ಕಾಗಲ್ಲ, ಕಾಲು ಸವಿತೆ. ಕಾಲು ಸವಿಯಲ್ಲ ಯಾವುದೇ ಕಾರಣಕ್ಕೂ ತಿಳ್ಕೊಳ್ಳಿ. ನೀವು ಚಪ್ಪಲಿ ಹಾಕೊಂಡು ಹಾಕೊಂಡು ನಿಮ್ಮ ಕಾಲಿನ ಒಂದು ಕೆಳಪದರ ಸ್ಮೂತ್ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ನೀವೇನು ಮಾಡ್ಬೇಕು ಅದಕ್ಕೋಸ್ಕರ, ನೀವು ಸಾಧ್ಯವಾದಷ್ಟು ಒಂದು ಪಾರ್ಕಲ್ಲಾಗಿರ್ಬೋದು ಅಥವಾ ಹುಲ್ಲಿನ ಮೇಲೆ ನೀವು ಬರಿಗಾಲ ಚಪ್ಪಲಿ ಬಿಟ್ಬಿಟ್ಟು ಬರಿಗಾಲಲ್ಲಿ ನಡೀರಿ. ಒಂದು 21 ಡೇಸ್ ಅಥವಾ 48 ಡೇಸು ನಡೀರಿ. ಚೆನ್ನಾಗಿ ಒಂದು ಅರ್ಧ ಗಂಟೆ ಡೈಲಿ ನಡೀತಾ ಬನ್ನಿ. ನಿಮಗೆ ಸೈಟ್ ತೊಗೊಳ್ಬೇಕು ಅಂತ ಭೂಮಿಯ ತತ್ವ ಒಂದು ಶಕ್ತಿ, ಆ ಒಂದು ಶಕ್ತಿ ರಿಸೀವ್ ಆಗುತ್ತೆ, ಗೊತ್ತಲ್ಲ. ಅರ್ಥಿಂಗ್ ಅಂತ ಹೇಳ್ತಾರೆ ಅದನ್ನು. ಈಗ ಕರೆಂಟಲ್ಲೂ ಕೂಡ ಅರ್ಥಿಂಗಿಂದನೇ ಅದು ವರ್ಕ್ ಆಗೋದು, ಅರ್ತಿಲ್ಲ ಅಂತಂದರೆ ವರ್ಕ್ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದರ ಒಂದು ಸತ್ವ ಬರ್ತಾ ಹೋಗುತ್ತೆ, ಗೊತ್ತಲ್ಲ. ಹಾಗಾಗಿ ಅದೊಂದು ತಂತ್ರವನ್ನು ಮಾಡಿ. ಜೊತೆಗೆ ನೀವೇನು ಮಾಡಿ ಅಂತಂದರೆ, ಭೂವರಾಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ. ಭೂವರಾಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪುರೋಹಿತರನ್ನ ಕೇಳಿ, ಅವ್ರಿಗೆ ಪೂಜೆ ಗೀಜೆಯನ್ನು ಮಾಡಿಸಿ ಅವ್ರಿಗೆ ಸ್ವಲ್ಪ ದಕ್ಷಿಣೆ ಕೊಟ್ಬಿಟ್ಟು ದೇವ್ರ ಮೇಲಿರುವಂಥ ಒಂದು ಹೂವನ್ನು ಕೊಡಿ ಅಂತ ಕೇಳಿ ಇಸ್ಕೊಳ್ಳಿ. ಮತ್ತು ಶಾಸ್ತ್ರಾರ್ಚನೆ ಮಾಡಿಸಿ, ಕುಂಕುಮಾರ್ಚನೆಯನ್ನು ಮಾಡಿಸಿ, ಅದರ ಒಂದು ಕುಂಕುಮವನ್ನು ನೀವು ತೆಗೆದುಕೊಳ್ಳಿ. ಆಮೇಲೆ ನೀವೇನು ಮಾಡಬೇಕು, ಅದನ್ನು ತೆಗೆದುಕೊಂಡು ಬಂದು ಅದನ್ನು ಒಂದು ಬಾಳೆ ಎಲೆ, ಚಿಕ್ಕ ಒಂದು ಬಾಳೆ ಎಲೆ ತೆಗೆದು ಒಳಗಡೆ ಇಟ್ಟು ಅದನ್ನು ಮಡಿಸಿ ಮನೆಗೆ ಬಂದು ಒಂದು ಪಾಟು, ಪ್ಲಾಸ್ಟಿಕ್ ಪಾಟ್ ಇರಬಾರದು, ಯಾವ ಪಾಟ್ ಇರಬೇಕು, ಮಣ್ಣಿನ ಪಾಟೆ ಇರಬೇಕು. ಮಣ್ಣಿನ ಪಾಟಲ್ಲಿ ತಗೊಂಡು ಕೆಳಗಡೆ ಅದನ್ನು ಇಡಿ. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ ಅದರ ಮೇಲೆ ನೀವು ಮಣ್ಣನ್ನು ಹಾಕಿ. ಮಣ್ಣನ್ನು ಹಾಕಿ ದೈವೀ ಶಕ್ತಿ ಇರುವಂತಹ ಒಂದು ಗಿಡವನ್ನು ಹಾಕಿ, ತುಳಸಿ ಗಿಡ ಆಗಿರ್ಬೋದು ಅಥವಾ ಇನ್ನು ಯಾವುದು <clears throat> ನಿಮಗೆ ತುಂಬ ಅದ್ಭುತವಾಗಿ ಇದಾಗುತ್ತೋ. ನಿಮಗೆ ಇಲ್ಲ ಆಲ್ರೆಡಿ ಒಂದು ತುಳಸಿ ಗಿಡ ಇದೆ ಗುರುಗಳೇ ಅಂತಂದರೆ ನೀವು ಹುಲ್ಲನ್ನೇ ಬೆಳೆಸಿ, ಗೊತ್ತದಲ್ಲ, ಹುಲ್ಲನ್ನೇ ಬೆಳೆಸಿ ಸಾಕು. ಅಥವಾ ಇನ್ಯಾವುದಾದ್ರು ಒಂದು ಹೂವಿನ ಗಿಡವನ್ನು ಬೆಳೆಸಿ, ತುಂಬ ಅದ್ಭುತವಾಗಿ ಚೆನ್ನಾಗಾಗುತ್ತೆ. ಅದನ್ನು ಬೆಳೆಸಿ, ಅದೆಷ್ಟು ಚೆನ್ನಾಗಿ ಬೆಳೆಯುತ್ತೋ, ಅದೆಷ್ಟು ನೀರು ಚೆನ್ನಾಗಿ ಹಾಕ್ತಿರೋ ಅಷ್ಟು ನಿಮ್ಮ ಮನೆ ಕಟ್ಟುವಂಥ ಒಂದು ಯೋಗ ಬರುತ್ತೆ. ಸೈಟ್ಗೆ ದುಡ್ಡು ಅಡ್ಜಸ್ಟ್ ಆಗಿಬಿಡುತ್ತೆ, ಸೈಟ್ ತೊಗೊಳಕ್ಕಂಥ ಯೋಗ ಬಂದೇ ಬಿಡುತ್ತೆ, ಗೊತ್ತಲ್ಲ. ಹಾಗಾಗಿ ಈ ಒಂದು ತಂತ್ರವನ್ನು, ಯಾಕಂದರೆ ವೈಬ್ರೇಷನ್ ನೀವು ಏನು ಸಂಕಲ್ಪ ಮಾಡಿ ತೊಗೊಂಡು ಬಂದಿತ್ತು. ಮತ್ತು ಭೂವರಾಹ ಸ್ವಾಮಿ ಅಂತ ಭೂಮಿಗೆ ಒಡೆಯ ಯಾರು ಅಂತಂದರೆ ಭೂವರಾಹ ಸ್ವಾಮಿ. ಯಾಕಂದರೆ ಆ ಭೂತಾಯಿಯನ್ನು ಎತ್ತಿದಂಥ ಮಹಾನ್ ಭಾವ ಅಂತಂದರೆ ತನ್ನ ಒಂದು ಏನೇ ದಂತದಲ್ಲಿ ಆ ಒಂದು ತಾಯಿಯನ್ನು ಇಟ್ಕೊಂಡಿರ್ತಾನೆ, ಭೂತಾಯಿಯನ್ನು ಎಷ್ಟೊಂದು ರಕ್ಷಿಸಿರ್ತಾರೆ ರಾಕ್ಷಸರಿಂದ ಅಂತೆಲ್ಲ ಹೇಳಿರ್ತಾರೆ. ಮತ್ತು ಸಮುದ್ರದ ಒಳಗಡೆ ಅದು ಒಳಗಡೆ ಹೋಗಿ ರಾಕ್ಷಸ ಇಟ್ಟಿರ್ತಾರೆ, ಅದನ್ನು ತೊಗೊಂಡು ಬಂದು ಬರ್ತಾನೆ. ವಿಷ್ಣು, ಸಾಕ್ಷಾತ್ ವಿಷ್ಣು ಭೂವರಾಹ ಸ್ವಾಮಿ ಒಂದು ಅವತಾರವನ್ನು ಎತ್ತಿ ಅದನ್ನು ತರ್ಕೊಬಂದಿರುವಂಥ ಒಂದು ಪುರಾಣಗಳೆಲ್ಲ ಇದ್ದಾವೆ. ಸೊ ಹಾಗಾಗಿ ನೀವು ಈ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಮಾಡಿದ್ದೆ ಆಯಿತು ಅಂದರೆ ಸೈಟ್ ತೊಗೊಳಕ್ಕೆ ದುಡ್ಡು ಅಡ್ಜಸ್ಟ್ ಆಗುತ್ತೆ, ನೀವು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಹಾಗೆ ಆಗುತ್ತೆ. ತಲೆ ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಅಂತ ನಾವು ಈ ಬಾರಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಪೂರಿ ಜಗನ್ನಾಥಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕ್ಷಾತ್ ಕೃಷ್ಣನ ಒಂದು ಹೃದಯದ ಭಾಗ, ಕೃಷ್ಣನ ಹೃದಯ ಅಲ್ಲಿದೆ. ಹಾಗಾಗಿ ಅಂತ ಒಂದು ಪವಿತ್ರವಾದಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲ ಹೋಗೋಣ. ಹಾಗಾಗಿ ಖಂಡಿತ ನೀವು ಕೂಡ ಬನ್ನಿ, ಆ ಒಂದು ಸಾಕ್ಷಾತ್ ಕೃಷ್ಣನ ಅನುಗ್ರಹವನ್ನು ನೀವು ಪಡ್ಕೊಳ್ಳಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಒಂದು ಆಫೀಸ್ಗೆ ಕರೆ ಮಾಡಿ ನೀವು ಅದರ ಬಗ್ಗೆ ತಿಳ್ಕೊಳ್ಳಿ. ಅದ್ಭುತವಾದಂತಹ ಒಂದು ಇದು ಆಧ್ಯಾತ್ಮ ಪಯಣ. ಸಾಕ್ಷಾತ್ ಶ್ರೀ ಕೃಷ್ಣನನ್ನು ನಾವು ಆರಾಧನೆ ಮಾಡುವಂಥದ್ದು. ಯಾಕಂದರೆ ನಾವು ಭಗವಂತನ ಒಲಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದರೆ ದರ್ಶನವನ್ನು ಮಾಡಬೇಕು. ದರ್ಶನವನ್ನು ಮಾಡಿ ನಮ್ಮ ಒಂದು ಹೃದಯದಲ್ಲಿ ಇಟ್ಕೊಳ್ಬೇಕು. ಯಾರ್ಯಾರು ಪೂರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತೀರೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಆಗೋದೇ ಇಲ್ಲ ಅಂತ ಒಂದು ಅದ್ಭುತವಾದಂಥ ಒಂದು ಮಹಾನುಭಾವ ಶ್ರೀಕೃಷ್ಣ ಪರಮಾತ್ಮ. ಕೃಷ್ಣ ಮುಂದೆ ಜಗದ್ಗುರುಮ್ ಅಂತ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಆ ಒಂದು ಆಧ್ಯಾತ್ಮ ಪಯಣಕ್ಕೆ ನಾವು ಹೋಗೋಣ. ಜನವರಿ ತಿಂಗಳಲ್ಲಿರುತ್ತೆ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಲ್ ಮಾಡಿ. ಈ ವಧುವರರ ಮಾಹಿತಿ ಕೇಂದ್ರ, ಈ ಒಂದು ಮಾಹಿತಿ ಕೇಂದ್ರ ಅಂದರೆ ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಜಾತಕ ಇರುವಂತಹ ಹೆಣ್ಣು ಮತ್ತು ಗಂಡುಗಳು ಬರ್ತವೆ. ಗುರುಗಳು ಯಾರು ಇದ್ದರೆ ನೋಡಿ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ತುಂಬ ಸುಮಾರು ಜನಕ್ಕೆ ಹೆಣ್ಣು ತೋರಿಸುವಂಥದ್ದು, ಗಂಡು ತೋರಿಸುವಂಥದ್ದು ಮಾಡ್ತಾರೆ. ತೋರಿಸುವಂಥದ್ದು ಅಂದರೆ ಅವ್ರಿಗೆ ಪ್ರೊಫೈಲ್ ಕಳಿಸಿ ಇಷ್ಟ ಆಯಿತು ಅವರು ಮಾತಾಡ್ಕೋತಾರೆ. ಅದ್ಭುತವಾದಂಥ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಸಿಗುತ್ತೆ. ಇದು ಉಚಿತವಾಗಿರುತ್ತೆ. ನಿಮಗೂ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಬೇಕು ಅಂತಂದರೆ ನಮ್ಮ ಆಫೀಸಿಗೆ ಫೋನ್ ಮಾಡಿ ನಿಮ್ಮ ಬಯೋಡೇಟಾ ಮತ್ತು ಫೋಟೋವನ್ನು ಕಳಿಸಿ. ಒಳ್ಳೆಯ ವಧು ಮತ್ತು ವರರು ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಅವರ ಒಂದು ಸಂಪರ್ಕವನ್ನು ನಿಮಗೆ ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈಗಾಗಲೇ ಈ ಥರ ಮಾಡಿ ಸುಮಾರು ಒಂದು 40 ಮದುವೆಗಳು ನಮ್ಮ ಕಡೆಯಿಂದ ಆಗಿದೆ. ಹಾಗಾಗಿ ನಿಮ್ಮ ಕಡೆ ಅಥವಾ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಇತ್ತು ಅಂತಂದರೆ ಅವ್ರ ಫೋಟೋ ಬಯೋಡೇಟಾ ನಮಗೆ ಕಳಿಸಿ. ಇದು ಉಚಿತವಾಗಿರುತ್ತೆ ಖಂಡಿತವಾಗೂ ಕೂಡ. ಇದೆಲ್ಲ ಒಂದು, ಯಾಕಂದರೆ ಒಂದು ಮದುವೆ ಮಾಡೋಂಥದ್ದು ಒಂದು ಪುಣ್ಯದ ಕೆಲಸ. ಹಾಗಾಗಿ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿ.